ಕರ್ನಾಟಕ ಪ್ರಚಲಿತ ಘಟನೆಗಳು, Current Affairs related ಆದಂತಹ ಪ್ರಶ್ನೆ, ಮೋಸ್ಟ್ ಇಂಪಾರ್ಟೆಂಟ್ ಇವೆಂಟ್ಸು ಒಂದಾದ್ಮೇಲೆ ಒಂದು ಕವರ್ ಮಾಡ್ತಾ ಹೋಗ್ತಾ ಇದೀವಿ. ಸೊ ಅದರಲ್ಲಿ ನೆಕ್ಸ್ಟ್ ಪಾರ್ಟ್.
ಈ ಕ್ಲಾಸಿನ ನೋಟ್ಸನ್ನು kpscsandesha.comನಲ್ಲಿ ಲಭ್ಯವಿರುತ್ತೆ. ಸೊ ನೀವು ಅಲ್ಲಿ ನೋಡ್ಬಿಟ್ಟು, ಅಲ್ಲಿ ಹೋಗ್ಬಿಟ್ಟು ಈ ಕ್ಲಾಸಿನ ನೋಟ್ಸನ್ನು ಪಡಿಬಹುದು. ಸೊ ಇದು ನನ್ನ ಕಿರು ಪರಿಚಯ. ನಾನು ನನ್ನ BTech ಮೆಕ್ಯಾನಿಕಲ್ ಇಂಜಿನಿಯರಿಂಗಲ್ಲಿ NITಗೆ ಸುರತ್ಕಲಲ್ಲಿ ಕಂಪ್ಲೀಟ್ ಮಾಡಿದ್ದು. UPSC ನಡೆಸುವಂತಹ ಸಿವಿಲ್ ಸರ್ವಿಸ್ ಎಕ್ಸಾಮಿನೇಷನ್ನಲ್ಲಿ 4 ಬಾರಿ ಪ್ರಿಲಿಮ್ಸನ್ನು ಕ್ಲಿಯರ್ ಮಾಡಿದ್ದೀನಿ. 2017, 18, 20 ಹಾಗೂ 21. ಈ ಎಲ್ಲ ಎಕ್ಸಾಮ್ಗಳನ್ನು ಕ್ಲಿಯರ್ ಮಾಡಿರುವ ನನ್ನ ನಾಲೆಜನ್ನು ಶೇರ್ ಮಾಡಬೇಕು ಅಂತ ಈ ಚಾನಲನ್ನು ಸ್ಟಾರ್ಟ್ ಮಾಡಿರೋದು. ಸೊ ತಡ ಮಾಡದೆ ಈ ಕ್ಲಾಸನ್ನು ಸ್ಟಾರ್ಟ್ ಮಾಡೋಣ ಆನ್ ಕರ್ನಾಟಕ Current Affairs.
ಮೊದಲನೆಯದಾಗಿ ಲಯನ್ ಟೇಲ್ಡ್ ಮೆಕಾಕ್. ಕರ್ನಾಟಕದಲ್ಲಿ ಸಿಂಹಮಾಲದ ಮೆಕಾಕ್ ಅಂತ ಏನ್ ಕರೀತಾರೆ, ಸೊ ಲಯನ್ ಟೇಲ್ಡ್ ಮೆಕಾಕ್ ಅಂತ ಏನಿದೆ ಇದರ ಪಾಪ್ಯುಲೇಷನ್, ಸೊ ಕರ್ನಾಟಕದ ಅರಣ್ಯ ಇಲಾಖೆ ಮತ್ತು ಸೆಕಾನ್ ಪ್ರಕಾರ ಕರ್ನಾಟಕವು ವಿಶ್ವದ ಅತಿ ಹೆಚ್ಚು ಸಿಂಹಬಾಲದ ಮೆಕಾಕ್ಗಳನ್ನು ಹೊಂದಿದೆ. It is the world's largest population, Karnataka largest population lion tailed ಮೆಕಾಕ್ಗೆ ಅಂತ ಹೇಳ್ತಾ ಇದ್ದಾರೆ. ಯಾರ ಪ್ರಕಾರ ಅಂದ್ರೆ ಅರಣ್ಯ ಇಲಾಖೆ ಮತ್ತು ಸ್ಯಾಕಾನ್ ಅನ್ನುವ ಸಂಸ್ಥೆಯ ಪ್ರಕಾರ. Uttara Kannada identified as a potential conservation site due to its sizable canopy and undistributed habitat. So Uttara Kannada ಜಿಲ್ಲೆ ಏನಿದೆ ಅದು ಪೊಟೆನ್ಷಿಯಲ್ ಹ್ಯಾಬಿಟ್ಯಾಟ್ ಸೈಟ್, ಕ್ಯಾನೋಪಿ ಸೈಜ್ಗೆ ಮತ್ತು ಅನ್ಡಿಸ್ಟ್ರಿಬ್ಯೂಟೆಡ್ ಹ್ಯಾಬಿಟ್ಯಾಟ್ಗೆ. First integrated lion tailed macaque assessment exercise conducted at Sharavathi Valley Sanctuary covering Canara and Shivamogga circles ಅಂತ ಹೇಳ್ತಾ ಇದ್ದಾರೆ. ಸೊ ಕೆನರಾ ಮತ್ತು ಶಿವಮೊಗ್ಗ ವೃತ್ತಗಳಲ್ಲಿ ಒಳಗೊಂಡ ಶರಾವತಿಯ ಕಣಿವೆ ಅಭಯಾರಣ್ಯದಲ್ಲಿ ನಡೆಸಿದ ಮೊದಲ ಸಂಯೋಜಿತ ಸಿಂಹಬಾಲದ ಮೆಕಾಕ್ ಇದು ಅಂತ ವಿಷಯ ಇರೋದು. ಇದರ IUCN status ಏನಪ್ಪಾ ಅಂತ ಕೇಳಿದರೆ vulnerable. So lion tailed macaque ಏನಿದೆ ಅದು ವಲ್ನರೇಬಲ್ ಸ್ಪೀಶೀಸಿಗೆ ಸೇರಿರುವಂತದ್ದು. Sirsi study conducted at Sirsi, Honnavar and Shivamogga forest divisions, ಈ ಎಲ್ಲ ಫಾರೆಸ್ಟ್ ಡಿವಿಷನ್ಸ್ ಗಳಲ್ಲಿ ಕಂಡಕ್ಟ್ ಮಾಡಿರುವಂತಹ ಸರ್ವೆ ಪ್ರಕಾರ ಈ ವಿಷಯ ನಮ್ಗೆ ತಿಳಿದು ಬರ್ತಾ ಇದೆ that lion tailed ಮೆಕಾಕಿನ ಪಾಪ್ಯುಲೇಷನ್ ಕರ್ನಾಟಕದಲ್ಲಿ ಅತಿ ಹೆಚ್ಚು ಇದ್ದು, ಅದ ನಂತರ ಪೊಟೆನ್ಷಿಯಲ್ ಸೈಟ್ ಉತ್ತರ ಕನ್ನಡ ಮತ್ತು ಎಕ್ಸಸೈಸ್ ಮಾಡಿರೋದು ಎಲ್ಲಿ ಅಂತ ಅಂದ್ರೆ ಶರಾವತಿ ವ್ಯಾಲಿ ಸ್ಯಾಂಕ್ಚುರಿ, ಕೆನರಾ ಮತ್ತು ಶಿವಮೊಗ್ಗ ಸರ್ಕಲ್ಸ್ ಇನ್ ಅರೌಂಡ್ ಇರುವಂತಹ ಸ್ಯಾಂಕ್ಚುರಿ ಇದು. ಸೊ ಇನ್ನಿತರೆ ಪ್ರಶ್ನೆಗಳು ಲಯನ್ ಟೇಲ್ಡ್ ಮೆಕಾಕ್ ಬಗ್ಗೆ ಇನ್ನೇನ್ ಬರಬಹುದು ಅಂತ ಕೇಳಿದರೆ, ಲಯನ್ ಟೇಲ್ಡ್ ಮೆಕಾಕು ಮತ್ತು ಯಾವ ರೀಜನ್ಸ್ ಅಲ್ಲಿ ಸಿಗುತ್ತೆ ಅಂತ. ಸೊ ಬಹಳಷ್ಟು ಬಾರಿ ಏನಾಗುತ್ತೆ ಅಂದ್ರೆ ಕೆಲವಷ್ಟು ರೀಜನ್ಸ್ ಗಳಲ್ಲಿ ಕೆಲವಷ್ಟು ಅನಿಮಲ್ ಸಿಗ್ತಾ ಇರುತ್ತೆ. ಉದಾಹರಣೆಗೆ ವೆಸ್ಟರ್ನ್ ಹಿಮಾಲಯಾಸ್ ಅಂತ ಕೊಡ್ಬೋದು. Okay, lion tailed macaque are found in Western Himalayas ಅನ್ನುವ ಒಂದು ಚಾನ್ಸ್ ಇರುತ್ತೆ. So lion tailed macaque are found in Western Ghats ಅಂತ ಒಂದು, ವೆಸ್ಟರ್ನ್ ಘಾಟ್ಸ್ ಇನ್ ಕರ್ನಾಟಕ ಅಂತ ಒಂದು ಆಪ್ಷನ್ ಇರುತ್ತೆ. And north eastern territory ಅಂತಾನೂ ಒಂದು ಚಾನ್ಸ್ ಇರುತ್ತೆ. ಬಟ್ ಈ ವಿಷಯವನ್ನು ನೋಡಿದರೆ it is found in Karnataka. Then Kempegowda international awards ಅನ್ನ ಕೊಟ್ಟಿದ್ದಾರೆ, ಅನೌನ್ಸ್ ಮಾಡಿದ್ದಾರೆ. ಯಾರಿಗೆ ಅಂತ ಕೇಳಿದ್ರೆ ಇಂಟರ್ನ್ಯಾಷನಲ್ ಗಾಲ್ಫರ್ ಅದಿತಿ ಅಶೋಕ್ ಮತ್ತು ಜೆರೋದಾ ಫೌಂಡರ್ ನಿತಿನ್ ಕಾಮತ್ ಅವರಿಗೆ ಈ ಅವಾರ್ಡ್ ಅನ್ನ ಕೊಟ್ಟಿರೋದು. ಯಾವುದು ಅಂದ್ರೆ ಇಂಟರ್ನ್ಯಾಷನಲ್ ಕೆಂಪೇಗೌಡ ಇಂಟರ್ನ್ಯಾಷನಲ್ ಅವಾರ್ಡ್ ಅನ್ನ ಕೊಟ್ಟಿರೋದು. Shri Jayadeva Institute of Cardiovascular Science and Research awarded in the institution category. So ಸಂಸ್ಥೆಯ ಕ್ಯಾಟಗರಿ ಒಂದಿರುತ್ತೆ ಮತ್ತು ಇಂಡಿವಿಜುವಲ್ ಯಾರಿರ್ತಾರೋ ಅಂದ್ರೆ ತಮ್ಮ ಏರಿಯಾ ಆಫ್ ವರ್ಕ್ ಅಲ್ಲಿ ಮ್ಯಾಕ್ಸಿಮಮ್ ಅಚೀವ್ಮೆಂಟ್ ಅನ್ನ ಮಾಡಿರುವವರು ಅವರಿಗೆ ಒಂದು ಅವಾರ್ಡ್ ಇರುತ್ತೆ. ಸೊ ಅಂತಾರಾಷ್ಟ್ರೀಯ ಗಾಲ್ಫ್ ಆಟಗಾರ್ತಿ ಅದಿತಿ ಅಶೋಕ್, ಇಲ್ಲಿ ನೋಡ್ಬೋದು ಅವರ ಚಿತ್ರ, ಮತ್ತು ಇವರಿಗೆ ಇಂಡಿವಿಜುವಲ್ ಪ್ರಶಸ್ತಿ. ಜಯದೇವ ಕಾರ್ಡಿಯೋವ್ಯಾಸ್ಕುಲರ್ ಸೈನ್ಸ್ಗೆ ಇನ್ಸ್ಟಿಟ್ಯೂಷನ್ ಕ್ಯಾಟಗರಿಯಲ್ಲಿ ಕೊಟ್ಟಿದ್ದಾರೆ. ಇನ್ನೊಂದು ನೆನಪಿನಲ್ಲಿ ಇಟ್ಕೊಳ್ಳಿ, ಜಯದೇವ ಕಾರ್ಡಿಯೋವ್ಯಾಸ್ಕುಲರಿನ ಅಧ್ಯಕ್ಷರಾದ ಮಂಜುನಾಥ್ ಅವರಿಗೆ ಕರ್ನಾಟಕ ಸರ್ಕಾರ ಇನ್ನೊಂದು ಪ್ರಶಸ್ತಿ ಕೊಟ್ಟಿದೆ. ಯಾವುದು ಅಂತ ನೀವು ಕಮೆಂಟ್ ಅಲ್ಲಿ ತಿಳಿಸಿ, ಯಾವ ಪ್ರಶಸ್ತಿ ಕೊಟ್ಟಿದ್ದಾರೆ ಮಂಜುನಾಥ್ ಅವರಿಗೆ, ಡಾಕ್ಟರ್ ಮಂಜುನಾಥ್ ಅವರಿಗೆ ಅಂತ. ಸೊ ಇದನ್ನು it is sponsored by BBMP and cash prize of 5 lakh. So 5 lakh ರೂಪಾಯಿಗಳ ನಗದು ಬಹುಮಾನದೊಂದಿಗೆ BBMP ಇದನ್ನು ಸ್ಪಾನ್ಸರ್ ಮಾಡುತ್ತೆ. ಇದನ್ನು ಜೂನ್ 29 ಕೆಂಪೇಗೌಡ ಜಯಂತಿಯ ಈ ಒಂದು ಅಂದ್ರೆ ಹಿಂದಿನ ದಿನ, ಮುನ್ನಾ ದಿನ ಪ್ರಸ್ತುತ ಪಡಿಸಲಾಗುತ್ತದೆ. ಪ್ರೆಸೆಂಟು ಅವತ್ತಿನ ದಿನ ಮಾಡ್ತಾರೆ, 27 ಜೂನಿನಂದು. ಸೊ ಇದಿಷ್ಟು ವಿಷಯ ಕೆಂಪೇಗೌಡ ಇಂಟರ್ನ್ಯಾಷನಲ್ ಅವಾರ್ಡ್ಸ್ ಬಗ್ಗೆ. Then solar cities ಬಗ್ಗೆ ವಿಷಯ, ಒಂದು ನ್ಯಾಷನಲ್ ಇನಿಷಿಯೇಟಿವ್ ಸೋಲಾರ್ ಸಿಟೀಸ್ ಅನ್ನೋದು ಹೇಗೆ ಅಂದ್ರೆ ಕರ್ನಾಟಕದಲ್ಲಿ ಬೀದರ್ ಮತ್ತು ಹೊಸಪೇಟೆ ಸೌರ ನಗರಗಳೆಂದು ಗುರುತಿಸಲಾಗಿದೆ. ಸೊ ಸೌರ ನಗರಗಳು ಅಂದ್ರೆ ಸೋಲಾರ್ ಸಿಟೀಸ್ ಅಲ್ವಾ. ಸೊ ಏನಪ್ಪಾ ಅಂತ ಕೇಳಿದ್ರೆ ಈ ಸಿಟಿಗಳು refers to cities or union territories in India exploring energy sources like sun, biomass, wind and waste. ಯಾವ ನಗರಗಳು ಹುಡುಕುತ್ತಾ ಇದೆಯೋ ಅಥವಾ ಎಸ್ಟಾಬ್ಲಿಷ್ ಮಾಡಲು ಟ್ರೈ ಮಾಡ್ತಾ ಇದೆಯೋ ಎಂಥದ್ದು ಅಂದ್ರೆ ಸೂರ್ಯನ ಕಿರಣಗಳಿಂದ ಎನರ್ಜಿ, ಬಯೋಮಾಸ್ ನಿಂದ ಎನರ್ಜಿ, ವಿಂಡ್ ನಿಂದ ಎನರ್ಜಿ, ವೇಸ್ಟ್ ನಿಂದ ಎನರ್ಜಿ, ಈ ಎಲ್ಲದರಿಂದ ಎನರ್ಜಿಯನ್ನ ಪ್ರೊಡ್ಯೂಸ್ ಮಾಡುವ ಕೆಪಬಿಲಿಟಿಯನ್ನ ಅಥವಾ ಆ ಕೆಪಾಸಿಟಿಯನ್ನ ಹುಡುಕುತ್ತಿರುವ ಸಿಟಿಗಳನ್ನ, ಆ ಸಿಟಿಗಳನ್ನ ಸೋಲಾರ್ ಸಿಟಿ ಅಂತ ಕರೀತಾರೆ. The Ministry of New and Renewable Energy is implementing a national level program. ಒಂದು ನ್ಯಾಷನಲ್ ಲೆವೆಲ್ ಪ್ರೋಗ್ರಾಮ್ ಅನ್ನ ಇದು ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವಾಲಯ ಹುಡುಕುತ್ತಿದೆ, is implementing a national level program ಇದಕ್ಕೆ ರಿಲೇಟೆಡ್ ಆದಂತೂ. ಇದನ್ನ ಇನಿಷಿಯೇಟ್ ಮಾಡಿರೋರು ಯಾವುದು? Karnataka Renewable Energy Development Limited ಈ ಸೋಲಾರ್ ಸಿಟೀಸ್ ಮಿಷನ್ನಿನ implementation authority, that is Karnataka ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ಲಿಮಿಟೆಡ್ ಅನುಷ್ಠಾನಗೊಳಿಸುವ ಸಂಸ್ಥೆಯಾಗಿದೆ ಅಂತ ಹೇಳ್ತಾ ಇದ್ದಾರೆ. ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವಾಲಯವು ರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸುತ್ತದೆ. So it is a national level program. Okay, then so ಈ ಟಾಪಿಕ್ಕಿನಲ್ಲಿ ನೆನಪಿಟ್ಕೋಬೇಕಾಗಿರುವಂತದ್ದು ಟೂ ಸಿಟೀಸ್, ಬೀದರ್, ಹೊಸಪೇಟೆ. ಏನೆಲ್ಲ ಬರೀ ಸೋಲಾರ್ ಇಂದ ಪ್ರೊಡ್ಯೂಸ್ ಮಾಡುವಂತದ್ದಲ್ಲ, ಬಯೋಮಾಸು, ವಿಂಡು, ವೇಸ್ಟ್ ಇವೆಲ್ಲದರಿಂದ ಪ್ರೊಡ್ಯೂಸ್ ಮಾಡುವಂತದ್ದು. ಹೊಸ ಮತ್ತು ನವೀಕರಿಸಬಹುದಾದ ರಿನ್ಯೂವಬಲ್ ಎನರ್ಜಿಯನ್ನ ರೆಕಗ್ನೈಸ್ ಮಾಡಿರುವಂತಹ ಸ್ಕೀಮ್ ಇದು. Then ವಿಶ್ವ ನಗರಗಳ ಸಾಂಸ್ಕೃತಿಕ ವೇದಿಕೆ ಅಂತ ಹೇಳ್ತಾ ಇದ್ದಾರೆ. ಇದನ್ನ ವರ್ಲ್ಡ್ ಸಿಟೀಸ್ ಕಲ್ಚರಲ್ ಫೋರಂ ಅಂತ. ಏನಿದು ಅಂತ ಅಂದ್ರೆ ಬೆಂಗಳೂರು ಸೆಲೆಕ್ಟ್ ಆಗಿದೆ ಇದಕ್ಕೆ ಫಸ್ಟ್ ಸಿಟಿ ಭಾರತದ್ದು ಜಾಯಿನ್ ಆಗೋದಕ್ಕೆ world cities cultural forum. Meaning ಏನು? ಇದು ಒಂದು ನೆಟ್ವರ್ಕ್ ಆಫ್ ಲೋಕಲ್ ಗವರ್ನಮೆಂಟ್ಸು ಮತ್ತು ಕಲ್ಚರ್ ಸೆಕ್ಟರ್ನ ಲೀಡರ್ಸ್ ಇರುವಂತದ್ದು. ಏನ್ ಮಾಡ್ತಾರೆ ಅಂತ ಕೇಳಿದರೆ ಕಲ್ಚರಿನ ರೋಲು, ಫ್ಯೂಚರ್ ಪ್ರಾಸ್ಪೆರಿಟಿಗೆ ಕಲ್ಚರಿನ role. Network explores role of culture in future prosperity. Okay, so ಮುಂದಿನ ಪ್ರಾಸ್ಪರಸ್ ದಿನಗಳಿಗೆ ಕಲ್ಚರ್ ಎಷ್ಟು ಮುಖ್ಯ ಅನ್ನೋದನ್ನ ಎಕ್ಸ್ಪ್ಲೋರ್ ಮಾಡುತ್ತೆ ಸಿಟಿಯ ಕಲ್ಚರ್. ಫಾರ್ ಎಕ್ಸಾಂಪಲ್, ನೀವು ನ್ಯೂಯಾರ್ಕ್ ಹೋದ್ರೆ ಒಂದು ಕಲ್ಚರ್ ಇದೆ, ಪ್ಯಾರಿಸ್ ಅಲ್ಲಿ ಒಂದು ಕಲ್ಚರ್ ಇದೆ, ಲಂಡನ್ ಅಲ್ಲಿ ಒಂದು ಕಲ್ಚರ್ ಇದೆ, ಚೈನಾದ ಬೀಜಿಂಗ್ ಅಲ್ಲಿ ಒಂದು ಕಲ್ಚರ್ ಇದೆ. ಓಕೆ, ಸೊ ಈ ಎಲ್ಲ ಕಲ್ಚರ್ಗಳು ಆ ಸಿಟಿಗಳ ಒಂದು ಪ್ರೋಗ್ರೆಸ್ಗೆ, ಒಂದು ಪ್ರಗತಿಗೆ ಕಾರಣವಾಗಿದೆ. ಆ ಎಲ್ಲ ಅದೇ ರೀತಿಯಾಗಿ ಬೆಂಗಳೂರದ್ದು ಒಂದು ಕಲ್ಚರ್ ಇದೆ. ಆ ಕಲ್ಚರು ಬೆಂಗಳೂರಿನ ಪ್ರಗತಿಗೆ ಹೇಗೆ ಕಾರಣವಾಗುತ್ತೆ ಅನ್ನೋದನ್ನ ಎಕ್ಸ್ಪ್ಲೋರ್ ಮಾಡೋದು ಮತ್ತು ಈ ಲೋಕಲ್ ಗವರ್ನಮೆಂಟ್ಸು ಮತ್ತು ಕಲ್ಚರಲ್ ಸೆಕ್ಟರು ವಿಶ್ವದ 44 ಸಿಟಿಗಳ ಮತ್ತು ಅವ್ರು ಹೇಗೆ ಗವರ್ನ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಲಂಡನ್ ಅಲ್ಲಿ ಮೇಯರ್ ಸಿಸ್ಟಮ್ ಡೈರೆಕ್ಟ್ ಎಲೆಕ್ಟೆಡ್ ಇದ್ದಾರೆ. ಸೊ ಅದರಿಂದ ಏನ್ ಬೆನಿಫಿಟ್ಸ್, ಈ ತರದನ್ನ ಡಿಸ್ಕಸ್ ಮಾಡುವಂತಹ ಒಂದು ಫೋರಂ ಇದು ವರ್ಲ್ಡ್ ಸಿಟೀಸ್ ಕಲ್ಚರಲ್ ಫೋರಂ ಅಂತ ಹೇಳ್ತಾ ಇರೋದು. ಓಕೆ, ನೆಟ್ವರ್ಕ್ ಭವಿಷ್ಯದ ಅಭಿವೃದ್ಧಿಯಲ್ಲಿ ಸಂಸ್ಕೃತಿಯ ಪಾತ್ರವನ್ನು ಪರಿಶೋಧಿಸುತ್ತದೆ. ಸೊ ಇಲ್ಲಿ ನೋಡ್ಬೋದು, ಇದು ಅವರ ಸೆಂಟ್ರಲ್ ಥೀಮು. ಯಾವ್ದು ಸೆಲೆಕ್ಟ್ ಆಗಿರೋದು ಅಂದ್ರೆ ಬೆಂಗಳೂರು ಸೆಲೆಕ್ಟ್ ಆಗಿರೋದು, ಫಸ್ಟ್ ಸಿಟಿ ಭಾರತದಿಂದ. Then ಚಿಗರಿ ಮಿತ್ರ ಅಂತ. ಸೊ ಏನು ಅಂದ್ರೆ ಸುದ್ದಿಯಲ್ಲಿ ಚಿಗರಿ ಮಿತ್ರ ಇದೆ ಯಾಕೆ ಅಂತ ಕೇಳಿದರೆ, ಗವರ್ನಮೆಂಟ್ ಸ್ಕೂಲ್ ಮಕ್ಕಳು, ಇಲ್ಲಿ ನೋಡಬಹುದು ನೀವು, ಗವರ್ನಮೆಂಟ್ ಸ್ಕೂಲ್ ಮಕ್ಕಳನ್ನ ಧಾರವಾಡದಲ್ಲಿ ಫ್ರೀ ಆಗಿ ಚಿಗರಿ ಎಕ್ಸ್ಪೀರಿಯನ್ಸ್ ಅನ್ನ ಕೊಟ್ಟಿದ್ದಾರೆ. ಏನಿದು ಅಂದ್ರೆ ಒನ್ ಡೇ ಫ್ರೀ ಶೈಕ್ಷಣಿಕ ಪ್ರವಾಸ. ಎಲ್ಲಿಗೆ ಅಂತ ಕೇಳಿದರೆ bus rapid transit system BRTS ಹೇಗೆ ವರ್ಕ್ ಆಗತ್ತೆ, ಬಸ್ ರ್ಯಾಪಿಡ್ ಟ್ರಾನ್ಸಿಟ್ ಸಿಸ್ಟಮ್ ಅನ್ನ ನೋಡಬೇಕು ಅಂತ. Campaign is aimed at educating students in grade 6 and 7 at government schools about the usage of BRTS bus operations. So ಈ ಕ್ಯಾಂಪೇನು 6 ಮತ್ತು 7ನೇ ತರಗತಿಯ ಮಕ್ಕಳು ಹೇಗೆ BRTS work ಆಗುತ್ತೆ ಅಂತ ತಿಳಿಸ್ಕೊಡೋದಕ್ಕೆ ಅವರಿಗೆ BRTS ಜೊತೆ ಒಂದು ಮೆಮೊರೆಂಡಮ್ ಸೈನ್ ಆಗಿದೆ. ಹೇಗೆ ಪ್ಯಾನಿಕ್ ಬಟನ್ ವರ್ಕ್ ಆಗುತ್ತೆ, ಹೇಗೆ ಅವರು ರೂಟನ್ನ ಹೇಗೆ ಮಾನಿಟರ್ ಮಾಡ್ತಾರೆ, ಬೆಳಗ್ಗೆ ಹೋಗಿರುವ ಬಸ್ಸು ಎಷ್ಟು ಇದು ಮಾಡಬೇಕು, ಇವೆಲ್ಲವನ್ನು ತೋರಿಸ್ಬೇಕು ಚಿಲ್ಡ್ರನ್ಗೆ, ಒಂದು ಕುತೂಹಲ ಹುಟ್ಟಾಕ್ಬೇಕು ಅನ್ನೋದು ದೃಷ್ಟಿಕೋನ. Experiences air conditioned Chigari bus. Okay, so ಇದು ಚಿಗಾರಿ ಮಿತ್ರ ಅನ್ನುವ ಸ್ಕೀಮು ಇದರ ಅಡಿ ಬರುವಂತದ್ದು. BRTS bus rapid transport ಬಗ್ಗೆ ನೋಡಿದ್ವಿ. ಇದು ಬಹಳನೇ ಸಕ್ಸಸ್ ಅನ್ನ ಕಂಡಿದೆ. ಇನ್ನೊಂದು ವಿಷಯ ಹೇಳ್ಬೇಕು ಅಂದ್ರೆ ಧಾರವಾಡದಲ್ಲಿ ಮಾಡಿರುವಂತದ್ದು ಇದು ಒಂದು ಪೈಲಟ್ ಪ್ರಾಜೆಕ್ಟ್ ಆಗಿ ಸ್ಟಾರ್ಟ್ ಮಾಡಿದ್ದು. ಇದು ಬಹಳನೇ ಸಕ್ಸಸ್ ಅನ್ನ ಕೊಂಡು ಸ್ಟೂಡೆಂಟ್ಸ್ ಗೆ ಬಹಳ ಇಂಟ್ರೆಸ್ಟ್ ಬಂದಿರೋದ್ರಿಂದ ಇದನ್ನ ಮಂತ್ ಆನ್ ಮಂತ್ ಮಾಡಬೇಕು ಅಂತ ಆ ಡಿಸ್ಟ್ರಿಕ್ಟ್ ಗೆ ಪೋಸ್ಟ್ ಆಗಿರುವಂತಹ ಒಬ್ಬ RTC road transport corporation incharge manager ಇದನ್ನ ಲಾಂಚ್ ಮಾಡಿದ್ದು. ಬಟ್ ಸಕ್ಸಸ್ ಅನ್ನ ನೋಡಿ ಬೇರೆ ಕಡೆನೂ ಮತ್ತೆ ಅಲ್ಲಿನೂ month on every month start ಮಾಡಬೇಕು ಅನ್ನೋದನ್ನ ಹೇಳಿದ್ದಾರೆ. ಸೊ ಇದು ಚಿಗರಿ ಮಿತ್ರ ರಿಲೇಟೆಡ್ ಆದಂತಹ ನ್ಯೂಸ್. Then G20ಯ culture working group meeting ಎಲ್ಲಿ ಅಂದ್ರೆ ಹಂಪಿಯಲ್ಲಿ. ಥರ್ಡ್ ಕಲ್ಚರ್ ವರ್ಕಿಂಗ್ ಮೀಟಿಂಗ್ ಎಲ್ಲಿ? ಹಂಪಿಯಲ್ಲಿ. ಯಾವಾಗ ನಡೆದಿದ್ದು ಅಂದ್ರೆ ಜುಲೈ 2023, 9ರಿಂದ 12. ಓಕೆ, ಮಿನಿಸ್ಟ್ರಿ ಆಫ್ ಕಲ್ಚರಿನ ಒಂದು ನ್ಯೂಸಿನಲ್ಲಿ ಬಂದಿರುವಂತದ್ದು ನೀವು ಇಲ್ಲಿ ನೋಡಬಹುದು. ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಈ ಮೀಟಿಂಗು G20 delegates ಮತ್ತು ನೇಷನ್ಸ್ ಇಂದ ಆಗಿರುವಂತದ್ದು. Meeting will be attended by delegates from G20. ಯಾರ್ಯಾರು G20 ಸದಸ್ಯರು, ಅತಿಥಿ ರಾಷ್ಟ್ರಗಳು ಮತ್ತು ಅಂತಾರಾಷ್ಟ್ರೀಯ ಸಂಸ್ಥೆಗಳ ಪ್ರತಿನಿಧಿಗಳು ಭಾಗವಹಿಸುತ್ತಾರೆ. Okay, the first G20 meetings were held at, first ಎರಡು G20 meeting ಎಲ್ಲಿ ಹೆಲ್ಡ್ ಆಗಿದೆ ಅಂದ್ರೆ ಖಜುರಾಹೋ ಮತ್ತು ಭುವನೇಶ್ವರಲ್ಲಿ ಫಸ್ಟ್ ಎರಡು G20 ಮೀಟಿಂಗ್ಗಳು ಆಗಿರುವಂತದ್ದು. ಮತ್ತು ಅರೌಂಡ್ 50 ಪಾರ್ಟಿಸಿಪೆಂಟ್ ಎಲ್ಲಿ G20 member countries, inviting countries ಮತ್ತು 7 ಮಲ್ಟಿಲ್ಯಾಟ್ರಲ್ ಆರ್ಗನೈಸೇಷನ್ಸ್ ಇಂದ ಅಟೆಂಡ್ ಮಾಡ್ತಾರೆ. ಇದರಲ್ಲಿ 4 ಎಲ್ಲಾ 29 ದೇಶಗಳು ಮತ್ತು 7 ಬಹುಪಕ್ಷೀಯ ಸಂಸ್ಥೆಗಳು ಭಾಗವಹಿಸುವುದರೊಂದಿಗೆ 4 ತಜ್ಞರು ಚಾಲಿತ ಜಾಗತಿಕ ವಿಷಯಾಧಾರಿತ ವೆಬಿನಾರ್ಗಳನ್ನು ಆಯೋಜಿಸಲಾಗಿದೆ. So basically 4 thematic global themes ಇರುವಂತದ್ದು. ಚರ್ಚೆ ಮಾಡೋದಕ್ಕೆ ಏನೆಲ್ಲ ಬೇಕೋ ವಿಷಯಗಳು ಒಂದು ವೆಬಿನಾರ್ಗಳನ್ನ ಆರ್ಗನೈಸ್ ಮಾಡಿದ್ದಾರೆ. ಸೊ ಸಮಗ್ರವಾಗಿ ಏನ್ ತಿಳ್ಕೊಬೇಕು ಅಂದ್ರೆ ಎಲ್ಲಾಗಿದ್ದು ಹಂಪಿಯಲ್ಲಾಗಿದ್ದು, ಇಷ್ಟಕ್ಕೆ ಮುಂಚೆ ಎಲ್ಲಾಗಿರೋದು ಖಜುರಾಹೋ ಮತ್ತು ಭುವನೇಶ್ವರಲ್ಲಿ ಆಗಿರುವಂತದ್ದು. ಗೆಸ್ಟ್ ನೇಷನ್ಸ್ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಓಕೆ, then ಟ್ರಿನ್ ಟ್ರಿನ್ ಅನ್ನೋದು ಬಗ್ಗೆ ನ್ಯೂಸ್ ಇರುವಂತದ್ದು ಏನಪ್ಪಾ ಅಂತ ಕೇಳಿದರೆ a new model for sustainable transportation ಅಂತ ಹೇಳ್ತಾ ಇದ್ದಾರೆ. ಸೊ ಟ್ರಿನ್ ಟ್ರಿನ್ ನೀವು ಇಲ್ಲಿ ನೋಡಬಹುದು, ಮೈಸೂರಿನ ನ್ಯೂಸಿನಲ್ಲಿ ಇರುವಂತದ್ದು. ಸೊ ಇದು ಈ ತರದ ಬೈಕ್ಗಳಿಗೆ ಟ್ರಿನ್ ಟ್ರಿನ್ ಅಂತ ಹೆಸರನ್ನಿಟ್ಟು ಲಾಂಚ್ ಮಾಡಿದ್ದಾರೆ. A new program aims to revamp Trin Trin. So ಈ ಟ್ರಿನ್ ಟ್ರಿನ್ ಗಿಯರ್ ಸೈಕಲ್ ಅನ್ನುವುದು ಹೊಸ programme with technological intervention. So ತಾಂತ್ರಿಕವಾಗಿ ಇದನ್ನ ನವೀಕರಿಸುವ ಗುರಿಯನ್ನು ಹೊಂದಿದೆ. ವಿತ್ ಗಿಯರ್ ಸಿಸ್ಟಮ್ ಇಂದ ಏನ್ ಮಾಡ್ತಾರೆ ಅಂದ್ರೆ ಹೊಸ ಪ್ರೋಗ್ರಾಮು ಎಲೆಕ್ಟ್ರಿಕ್ ಸೈಕಲ್ಗಳನ್ನು ಒಳಗೊಂಡಿದೆ. ಇಂಗಾಲದ ಹೆಜ್ಜೆ ಗುರುತನ್ನು ಕಡಿಮೆ ಮಾಡುತ್ತದೆ ಮತ್ತು ಹೆಚ್ಚಿನ ಎತ್ತರವನ್ನು ಏರಲು ಸಹಾಯ ಮಾಡುತ್ತದೆ. ಸೊ ಎಲೆಕ್ಟ್ರಿಕ್ ಸೈಕಲ್ಸ್ ಇದೆ ಈ ಸತೆ. ಎಲೆಕ್ಟ್ರಿಕ್ ಸೈಕಲ್ಸ್ ಅಂದ್ರೆ ಬ್ಯಾಟರಿ ಡ್ರಿವನ್ ಅಂತ ಅನ್ಕೋಬಹುದು ನಾವು. ಸೊ ಈ ಹೈಯರ್ ಎಲಿವೇಶನ್ ಇರುವಂತಹ ನೀವು ಸೈಕಲ್ ಹೊಡಿತಿರ್ಬೇಕಾದ್ರೆ ಮೇಲ್ಗಡೆ ಇರುವಂತಹ ಅಂದ್ರೆ ಹೈಯರ್ ಎಲಿವೇಶನ್ ಇರುವ ರೋಡ್ಸ್ ಏನಿರುತ್ತೆ ಅದನ್ನ ಕ್ಲೈಂಬ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಬಟ್ ಯಾವಾಗ ಎಲೆಕ್ಟ್ರಿಕ್ ಸೈಕಲ್ಸ್ ಇರುತ್ತೋ ಅದು ಈಸಿ ಆಗತ್ತೆ. Green technology, the cycle system uses both human and electricity powered by rechargeable battery. ನಾನು ಆಗ್ಲೇ ಹೇಳಿದೆ, ಒಂದು ರೀಚಾರ್ಜಬಲ್ ಬ್ಯಾಟ್ರಿ ಇರುತ್ತೆ. ಸೊ ಬೇಸಿಕಲಿ ಮೇಲ್ ಹತ್ಬೇಕಾದ್ರೆ ಬ್ಯಾಟ್ರಿ ಯೂಸ್ ಮಾಡ್ಬೇಕು ಅಂದ್ರೆ ಪವರ್ ಆನ್ ಮಾಡ್ಕೋಬಹುದು, ಇಲ್ಲಾಂದ್ರೆ ಹ್ಯೂಮನ್ಲಿ ನಾವು ಸೈಕಲ್ ಮಾಡ್ಕೊಂಡು ಹೋಗ್ಬೋದು. ಇದರಿಂದ ಏನು ಅಂದ್ರೆ ಸೈಕಲ್ ಟೂರಿಸಂ ಅನ್ನ ವರ್ಧಿಸುತ್ತದೆ. ಹೇಗೆ? It can be rented for a day, couple of days or week. So ಈ ಸೈಕಲ್ಗಳು ಒಂದು ದಿನ, ಎರಡು ದಿನ, ಒಂದು ವೀಕಿಗೆ ರೆಂಟ್ ಮಾಡ್ಕೋಬಹುದು ಅಂತ ಹೇಳ್ತಾ ಇದ್ದಾರೆ. ಟ್ರಿನ್ ಟ್ರಿನ್ ಅನ್ನೋದು new model for sustainable transportation. So ಇದನ್ನ ನೆನಪಿನಲ್ಲಿ ಇಟ್ಕೊಳ್ಳಿ. ಸೊ ಈ ಸೈಕ್ಲಿಂಗ್ ಬಗ್ಗೆ ನಾವು ಆಲ್ರೆಡಿ ಒಂದು ನ್ಯೂಸ್ ಅನ್ನ ನೋಡಿದ್ವಿ, that is national cycle for change ಅಂತ. ಇದು ಮೈಸೂರಿನ ಸೈಕ್ಲಿಂಗ್ ರಿಲೇಟೆಡ್ ಆದಂತಹ ನ್ಯೂಸು, ಟ್ರಿನ್ ಟ್ರಿನ್ ಅಂತ. Then Karnataka government plans first night safari. So ಸಫಾರಿಗಳ ಬಗ್ಗೆ ಬಹಳಷ್ಟು ನೀವು ನೋಡ್ತಾನೆ ಇರ್ತೀರಾ, ಎಲ್ಲರೂ ಜನರು ಹೋಗಿ ಸಫಾರಿಯಲ್ಲಿ ಚಿಕ್ಕನ್ನ ಮಾಡ್ಕೊಂಡು ಬರ್ತಾರೆ. ನಾವು ಈ ಸಫಾರಿಗೆ ಹೋಗಿದ್ವಿ, ಎಸ್ಪೆಷಲಿ ಕೀನ್ಯಾದಲ್ಲಿ ಸಫಾರಿಗಳಿಗೆ ಹೋಗೋದು ಜಾಸ್ತಿ. ಕರ್ನಾಟಕದಲ್ಲಿಯೂ ಸಫಾರಿ ಸ್ಕೀಮ್ಸ್ ಇದೆ. ಇವನ್ ಇನ್ಫ್ಯಾಕ್ಟ್ ಬೆಂಗಳೂರಲ್ಲಿ ಬನ್ನೇರ್ಘಟ್ಟ ನ್ಯಾಷನಲ್ ಪಾರ್ಕ್ ಅಲ್ಲೂ ಸಫಾರಿ ಇದೆ. ಇದು ಹೇಳ್ತಾ ಇರೋದು ನ್ಯೂಸು ನೈಟ್ ಸಫಾರಿ ಅಂದ್ರೆ ರಾತ್ರಿ ಜಂಗಲ್ ಅಲ್ಲಿ ಹೋಗುವಂತದ್ದು, ಝೂ ಒಳಗಡೆ ಹೋಗುವಂತದ್ದು. Atal Bihari Vajpayee zoological park zoo ಏನಿದೆ, ನೈಟ್ ಸಫಾರಿಯನ್ನು park to offer night safari. Atal Bihari zoological park night ಸಫಾರಿಯನ್ನು offer ಮಾಡುತ್ತೆ. ಹಂಪಿ ಝೂ ಎಲ್ಲಿ ಅಂದ್ರೆ Vijayanagara district could become the first in the state. Vijayanagara ಜಿಲ್ಲೆಯಲ್ಲಿರುವಂತಹ ಹಂಪಿ zoo first ಆಗಬಹುದು. ಯಾಕೆ ಅಂತ ಕೇಳಿದರೆ ಹೈಯರ್ ಟೆಂಪರೇಚರ್, ಹೆಚ್ಚಿನ ತಾಪಮಾನದ ಕಾರಣದಿಂದ ಹೆಚ್ಚುವರಿ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳು ರಾತ್ರಿ ಸಫಾರಿಯನ್ನು ಸೂಚಿಸುತ್ತಾರೆ. ಸೊ ಬೆಳಗ್ಗೆ ಹೊತ್ತು ಸಿಕ್ಕಾಪಟ್ಟೆ ಹೈ ಟೆಂಪರೇಚರ್, ಸಿಕ್ಕಾಪಟ್ಟೆ ಕಷ್ಟ ಹೋಗೋದಕ್ಕೆ, ಆದ್ದರಿಂದ ನೈಟ್ ಸಫಾರಿ ಮಾಡಬಹುದೇನು ಅನ್ನೋದನ್ನ ಟ್ರೈ ಮಾಡಬಹುದು ಅನ್ನೋದು ಒಂದು ಸಜೆಷನ್ನು. ಮಾಡಿದರೆ ಫಸ್ಟ್ ಹಂಪಿಗೆ ಬೆಸ್ಟ್ ಸೂಟೆಡ್ ಅಂತ ಹೇಳ್ತಾ ಇರೋದು. ಸೆಂಟ್ರಲ್ ಝೂ ಅಥಾರಿಟಿ, ಕೇಂದ್ರ ಮೃಗಾಲಯ ಅಧಿಕಾರ ಸದಸ್ಯ ಕಾರ್ಯದರ್ಶಿ ಕಾರ್ಯಕ್ರಮಕ್ಕಾಗಿ ಮಾರ್ಗಸೂಚಿಗಳನ್ನು ಸಿದ್ಧಪಡಿಸುತ್ತಿದ್ದಾರೆ. ಸೊ ಇದು ಹೇಗ್ ಮಾಡ್ಬೋದು, ಯಾವ ಟೈಮ್ ಇಂದ ಯಾವ ಟೈಮ್ ವರ್ಗೂ ಹೋಗ್ಬೋದು, 5 to 9 PM, 5 to 8 PM, ಏನೆಲ್ಲ ಪ್ರಿಕಾಷನ್ಸ್ ತಗೋಬೇಕು. ಯಾಕಂದ್ರೆ ನ್ಯಾಚುರಲ್ ಲೈಟ್ ಅಲ್ಲಿ ಗಾಡಿಯನ್ನ ಓಡಿಸ್ತಿರ್ಬೇಕಾದ್ರೆ ಒಂದು ಹೆಡ್ಲೈಟ್ಸ್ ಇರುತ್ತೆ, ಬಟ್ ನೈಟ್ ಟೈಮಿನಲ್ಲಿ ಹೆಡ್ಲೈಟ್ಸ್ ಬಿಟ್ಟಾಗ ಆಬ್ವಿಯಸ್ ಆಗಿ ಹ್ಯೂಮನ್ಸ್ ಇದ್ದಾರೆ ಇಲ್ಲಿ ಅಥವಾ ಯಾರೋ ಬರ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಪ್ಲಸ್ ನೈಟ್ ಟೈಮಿನಲ್ಲಿ ಸೌಂಡಿನ ಒಂದು ತೀವ್ರತೆನೂ ಹೆಚ್ಚಿರುತ್ತೆ, ಯಾಕಂದ್ರೆ ಬೇರೆ ಕಡೆ ಇಂಡಸ್ಟ್ರಿಯಲ್ ಸೌಂಡು, ಇಂಡಸ್ಟ್ರಿಯಲ್ ನಾಯ್ಸ್ ಎಲ್ಲ ಆಲ್ರೆಡಿ ಕಡಿಮೆ ಆಗ್ಬಿಟ್ಟಿರುತ್ತೆ. And third thing is man animal conflict ಏನಿರುತ್ತೆ ಅದು ಇನ್ಕ್ರೀಸ್ ಆಗಿರುವ ಚಾನ್ಸಸ್ಸು ಇರುತ್ತೆ. ಯಾವಾಗ ಅಂದ್ರೆ ಆಫ್ಟರ್ ನೀವು ಈ ತರದ್ದೇನಾದ್ರೂ ಇಂಟ್ರೊಡ್ಯೂಸ್ ಮಾಡಬೇಕು ಅಂದ್ರೆ. ಸೊ ನೀವು ಇಲ್ಲಿ ನೋಡ್ಬೋದು ಹಂಪಿಯ ಝೂವಿನ Shri Atal Bihari Vajpayee zoological zoo, Kamalapura, Hosapete. ಪ್ರಶ್ನೆ ಹೇಗ್ ಬರ್ಬೋದು ಅಂತ ಕೇಳಿದರೆ, first Hampi zoo is also called as which of the following? Atal Bihari Vajpayee ಮತ್ತು ಇನ್ನಿತರ ಬೇರೆ ಹೆಸರುಗಳನ್ನ ಕೊಟ್ಬಿಟ್ಟು ಬರ್ಬೋದು. Second, Karnataka is planning to introduce night safari in which of the following ಅಂತನೂ ಬರ್ಬೋದು. Third, reason for night safari ಏನು ಅಂತನೂ ಬರಬಹುದು. That animals will be easily visible, easy to spot animals in the night, ಆ ಥರದ ಪ್ರಶ್ನೆನೂ ಬರಬಹುದು. ಅಂಡ್ ಫೈನಲಿ ಯಾರು ಇದಕ್ಕೆ ಇನ್ಚಾರ್ಜ್ ಅಂದ್ರೆ ಸೆಂಟ್ರಲ್ ಝೂ ಅಥಾರಿಟಿ ಅನ್ನುವರು ಇನ್ಚಾರ್ಜ್ ಆಗ್ತಾರೆ. ಓಕೆ, then Mudhol hound ಅನ್ನ ಅಕ್ನಾಲೆಜ್ ಮಾಡಿದ್ದಾರೆ ನೇಟಿವ್ ಬ್ರೀಡ್ ಆಗಿ. ಸೊ ಕರ್ನಾಟಕದ ಬೇಟೆಯಾಡುವ ನಾಯಿ ತಳಿಯಾದ ಮುಧೋಳ್ ಹೌಂಡ್ ಅನ್ನು National Bureau of Animal Genetic Resource That is NBAGR, National Bureau of Animal Genetic Resource, AGR ಅನ್ನೋದೇನಿದೆ ಅವರು ರೆಕಗ್ನೈಸ್ ಮಾಡಿರೋದು ಅಫಿಷಿಯಲಿ. ಇದು ಫಸ್ಟ್ ಟೈಮು ಈ ಬ್ರೀಡ್ ಅನ್ನ ಒಂದು ಗವರ್ನಮೆಂಟ್ ಏಜೆನ್ಸಿ ರೆಕಗ್ನೈಸ್ ಮಾಡಿರೋದು. ನಿಮಗೆ ಗೊತ್ತಿದೆಯೋ ಇಲ್ಲವೋ, ಮುಧೋಳ್ ಹೌಂಡ್ ಅನ್ನೋದು ಇಂಡಿಯನ್ ಆರ್ಮಿಯಲ್ಲಿ one of the best performing breeds ಅಂತ ಬಹಳನೇ ಅದರ ಮೇಲೆ ಅದು ಆಲ್ಮೋಸ್ಟ್ 80 ಡಿಗ್ರಿ ಇರುವಷ್ಟು ಒಂದು ಇದನ್ನ ಕ್ಲೈಂಬ್ ಮಾಡ್ಬೋದು. ಅದರ ಜಂಪಿಂಗ್ ನೀವು ಅದನ್ನ ಮುಧೋಳ್ ಹೌಂಡ್ ಅಂತ ಗೂಗಲ್ ಯೂಟ್ಯೂಬ್ ಮಾಡಿ ನೋಡಿ, ಅಮೇಸಿಂಗ್ ಆದಂತಹ ಇಂಡಿಯನ್ ಆರ್ಮಿ ವಿಡಿಯೋಸ್ ಬರುತ್ತೆ ಮುಧೋಳ್ ಹೌಂಡ್ ಬಗ್ಗೆ. ಇವೆಲ್ಲವೂ ಆ ತಳಿಯ ಒಂದು ವಿಶೇಷತೆ. ಇನ್ಫ್ಯಾಕ್ಟ್ ಅದು ಆ ಥರ ಲೀನ್ ಆಗಿ ಸ್ಟ್ರಾಂಗ್ ಆಗಿ ಇರುವಂಥದ್ದು. ಇದನ್ನ ಫಸ್ಟ್ ಟೈಮ್ ಸರ್ಕಾರ ಗುರುತಿಸಿದೆ. ಇತರ ಸ್ಥಳೀಯ ಭಾರತೀಯ ನಾಯಿ ತಳಿಗಳು ಮುಧೋಳ್, ಚಿಪ್ಪಿಪರಾಯಿ ಮತ್ತು ರಾಜಪೀಯಂ ಸೇರಿವೆ. ಬೇರೆ ಯಾವುದೆಲ್ಲ ಡಾಗ್ಸ್ ಅಂದ್ರೆ ಇವು. ಇವನ್ನ ರೆಕಗ್ನೈಸ್ ಮಾಡಿ ನೇಟಿವ್ ಬ್ರೀಡ್ ಅಂದ್ರೆ ಇಂಡಿಜಿನಸ್ ಬ್ರೀಡ್ ಅಂತ ಏನ್ ಹೇಳ್ತೀವೋ ಅದು. ಯಾರು ಅಪ್ಲಿಕೇಶನ್ ಹಾಕಿದ್ದು ಅಂದ್ರೆ ಕರ್ನಾಟಕ ಪಶುವೈದ್ಯಕೀಯ ಪ್ರಾಣಿ ಮತ್ತು ಮೀನುಗಾರಿಕೆ ವಿಜ್ಞಾನ ವಿಶ್ವವಿದ್ಯಾಲಯ KSKVAFSU ಅಂತ ಏನ್ ಹೇಳ್ತಾರೆ, ಅವರು ಅಪ್ಲಿಕೇಶನ್ ಹಾಕಿ ರೆಕಗ್ನೈಸ್ ಮಾಡಿರುವಂತದ್ದು. So this is the news about Mudhol hound.
Right, ಇದರೊಂದಿಗೆ ಈ ಕ್ಲಾಸಿನ ಮುಕ್ತಾಯಕ್ಕೆ ಬಂದಿದ್ದೀವಿ. KAS prelims test ಸೀರೀಸನ್ನು start ಮಾಡ್ತಾ ಇದ್ದೀವಿ. 25 ಟೆಸ್ಟ್ಗಳ ಸರಣಿ. ಇದರಲ್ಲಿ ಸಬ್ಜೆಕ್ಟ್ ವೈಸ್ 15 ಟೆಸ್ಟ್ಗಳಿರುತ್ತೆ ಹಾಗೂ 10 ಫುಲ್ ಲೆಂತ್ ಟೆಸ್ಟ್ಗಳಿರುತ್ತೆ. ಎವ್ರಿ ಟೆಸ್ಟಿನ ನಂತರ ಒಂದು ಟೆಸ್ಟ್ ಡಿಸ್ಕಷನ್ ಇರುತ್ತೆ. ಆ ಟೆಸ್ಟ್ ಡಿಸ್ಕಷನಿಂದ ಬಹಳಷ್ಟು ಜನ ಏನು ಹೆಲ್ಪನ್ನು ಪಡೆದಿದ್ದಾರೆ. That okay, ಹೇಗೆ ಕ್ವೆಶನ್ಸನ್ನು ಆನ್ಸರ್ ಮಾಡಬೇಕು, ಹೇಗೆ ಎಲಿಮಿನೇಷನ್ ಮಾಡಬೇಕು, ಇವೆಲ್ಲವನ್ನು ನಾವು ಸಮಗ್ರವಾಗಿ ಡಿಸ್ಕಸ್ ಮಾಡ್ತೀವಿ. ಇದರೊಂದಿಗೆ ಬಜೆಟ್ ಮತ್ತು ಎಕನಾಮಿಕ್ ಸರ್ವೆಯನ್ನ ಕ್ಲಾಸಸ್ ಕೂಡ ಸೇರ್ಕೊಂಡಿರುತ್ತೆ. ಸೊ ಈ ಟೆಸ್ಟಿಗೆ ರಿಜಿಸ್ಟರ್ ಆಗಬೇಕು ಅಂದರೆ ಅಥವಾ ಇದರ ಬಗ್ಗೆ ಇನ್ನಷ್ಟು ಮಾಹಿತಿಗಳು ಬೇಕು ಅಂದರೆ ಈ ನಂಬರಿಗೆ ಕಾಲ್ ಮಾಡಿ ಅಥವಾ kpsc.sandesha@gmail.comಗೆ ಮೇಲ್ ಆದರೂ ಮಾಡ್ಬೋದು, ಅಥವಾ www.kpscsandesha.comನ ವಿಸಿಟ್ ಮಾಡಿದ್ರೆ ಅಲ್ಲಿ ನಿಮಗೆ ಇದು ಕಾಣಿಸುತ್ತೆ. ಸೊ ಇದರೊಂದಿಗೆ ಈ ಕ್ಲಾಸನ್ನು ಕಂಪ್ಲೀಟ್ ಮಾಡೋಣ. ಮುಂದಿನ ಕ್ಲಾಸ್ನಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.